ಸರ್ ಈಗ ನಾನ್ ಶಿವರಾಜ್ ಡಿ ಎನ್ ಎಸ್ ಅಂತ ಸಿನಿಮಾಗ್ ಡೈಲಾಗ್ ರೈಟಿಂಗ್ ನಮ್ಮ ಅಪ್ಪಣ್ಣ ಸರ್ ಚೇತನ್ ವಿಕ್ಕಿ ಅವರು ಇದ್ದಾರೆ ಚೈತ್ರ ಆಚಾರ್ ಅವರು ಮತ್ತೆ ನಮ್ಮ ಅಶ್ವಿನಿ ಅವರಿದ್ದಾರೆ ಕಾರ್ತಿಕ್ ಅವರು ಕೂಡ ಒನ್ ದಿ ಲೀಡ್ ರೋಲ್ ಅಲ್ಲಿ ಮತ್ತೆ ಶಬರೀಶ್ ಅವರು ಇದ್ದಾರೆ ಸೊ ಇಬ್ರು ಪ್ರೊಡ್ಯೂಸರ್ ಸುನೀಲ್ ಸರ್ ಮತ್ತೆ ಹರೀಶ್ ಸರ್ ಮುಂದೆ ಕೇಳಿದ್ರೆ ಹೇಳ್ತೀನಿ ಎಸ್ ಸರ್ ಅನಂತ್ನಾಗ್ ಸರ್ ಇದು ಸೊ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇಲ್ಲ ಟೈಟಲ್ ಅಷ್ಟೇ ಸರ್ ಅದು ಕಾಮಿಡಿ ಇದು ಕಾಮಿಡಿ ಅಷ್ಟೇ ಈರೋ ಸರ್ ಹತ್ರ ಕೊಡ್ತೇನೆ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ನಮ್ಮ ಡಿಜಿಟಲ್ ಪ್ರಿಂಟ್ ಅಂಡ್ ಎಲ್ಲ ಮೀಡಿಯಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ಸ್ವಲ್ಪ ದಿನಗಳ ಹಿಂದೆ ನಾನು ಒಬ್ಬನ ಮುಂದೆ ನೀವೆಲ್ಲರೂ ನಿಂತಿದ್ರಿ ಒಂದೊಂದು ವರಸಿ ಆಗಿತ್ತು ಸೊ ನಿಮ್ಗೆಲ್ರಿಗೂ ಗೊತ್ತಿದೆ ಅವತ್ತು ಆ ಆಡಿಯೋ ರಿಲೀಸ್ ಆಗೋದಕ್ಕೆ ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ನನಗೆ ಬಹಳ ಕಾಕತಾಳಿ ಯಾಕೆ ಆಗ್ತಿದೆ ಅಂದ್ರೆ ಅದೇ ಒಂದು ಕಂಟೆಂಟ್ ಇದ್ರ ಲೀಕ್ ಆಗುತ್ತೆ ಸೊ ಅದ್ ಇಟ್ಕೊಂಡೆ ಇಡೀ ಸಿನಿಮಾ ಕತೆ ಕ್ಯಾರಿ ಆಗುತ್ತೆ ನಮ್ಸ ಅದು ರಿಲೀಸ್ ಆದಾಗೆಲ್ಲ ನನಗೆ ಇವರು ಇಡೀ ಸಿನಿಮಾ ತಂಡದವರು ಫೋನ್ ಮಾಡಿ ಏನಿದು ನಾವು ಸಿನಿಮಾ ಮಾಡಿ ರಿಲೀಸ್ ಆಗಿಲ್ಲ ಆಲ್ರೆಡಿ ಅಲ್ಲಿ ಅಲ್ಲಿ ಏನೇನು ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ಇದ್ರು ಬಟ್ ಅದನ್ನು ಹೊರತುಪಡಿಸಿ ಒಂದು ನಾನು ಅಪ್ಪನನಾಗಿ ಒಂದು ಕಾಮಿಡಿ ಕಿಲಾಡಿಗಳು ಪೈಲ್ವಾನ್ ಆ ಥರ ಆದಮೇಲೆ ಒಂದಿಷ್ಟು ಬೇರೆ ಬೇರೆ ಚಿತ್ರಗಳನ್ನು ಮಾಡಿ ಆದಮೇಲೆ ಒಂದಿಷ್ಟು ವರ್ಷಗಳು ನಾನು ವಿಯಲ್ಲಿ ಕಾಣಿಸ್ಕೊಳ್ಳಿಲ್ಲ ಬಿಕಾಸ್ ಆಫ್ ಈ ಸಿನಿಮಾದ ಕೆಲಸದ ಹಂತದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ ಹಾಗಾಗಿ ಆ ಕಾರಣಕ್ಕಾಗಿ ಆ ಚಿತ್ರದ ಜೊತೆ ಕೆಲಸ ಮಾಡುವ ಮತ್ತು ಆ ಚಿತ್ರದಲ್ಲಿ ಒಂದು ನಾಯಕನ ಪಾತ್ರ ಅಂದ್ರೆ ನಾವಿಬ್ಬರು ನಾಯಕರಿದ್ದೀವಿ ಅಲ್ಲಿ ನಾನು ಮತ್ತು ಚೇತನ್ ಅವರು ಸೊ ಹಾಗಾಗಿ ಅವರಿಬ್ಬರು ನಾಯಕರ ಪಾತ್ರವನ್ನು ನಿಭಾಯಿಸುವ ನಿಟ್ಟಿನಲ್ಲಿ ನಾನು ಮಾಡುವ ಕೆಲಸ ತುಂಬಾ ಆಗಿರೋದ್ರಿಂದ ಮತ್ತೆ ಅಲ್ಲಿ ಒಂಚೂರು ಸಿಕ್ಕಾಬಡ್ಡಿ ದಪ್ಪ ಇದ್ದೀನಿ ಈಗ ಈಗ ಸಣ್ಣ ಈಗ ಇನ್ನೊಂದು ಸಿನಿಮಾಕ್ಕೆ ಮತ್ತೆ ಇನ್ನೊಂದು ವೆಬ್ ಸೀರೀಸ್ ರೆಡಿ ಆಗ್ತಾ ಇದ್ದೀನಿ ನಾನು ಸೊ ಹಾಗಾಗಿ ಅದರದ್ದು ತಯಾರಿ ಸಲುವಾಗಿ ಸ್ವಲ್ಪ ಆಗಿದ್ದೀನಿ ಬಟ್ ಈ ಚಿತ್ರಕ್ಕಾಗಿ ಒಂದು ಸತತ ಒಂದು ಮೂರು ವರ್ಷ ಕೆಲಸ ಮಾಡಿದೀವಿ ನಾವು ಹಾಗಾಗಿ ಇದೊಂದು ಔಟ್ ಆ್ಯಂಡ್ ಔಟ್ ಕಾಮಿಡಿ ನಿಮ್ಮ ಜೀವನದ ಜಂಜಾಟವನ್ನ ನಿಮ್ಮ ಸಂಸಾರದ ಜಂಜಾಟವನ್ನ ಕೆಲಸದ ಒತ್ತಡವನ್ನ ಎಲ್ಲ ಮರೆತು ಆರಾಮಾಗಿ ಕುತ್ಕೊಂಡು ಒಂದ್ ಎರಡು ತಾಸು ಐದು ನಿಮಿಷ ನಮ್ಮ ಸಿನಿಮಾದಲ್ಲಿ ನಕ್ಕು ಹೋಗಬೇಕು ಅಂತ ತಯಾರು ಮಾಡಿರುವಂತ ಒಂದು ಅದ್ಭುತವಾದಂತ ಕಾಮಿಡಿ ಚಿತ್ರ ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಕಾಮಿಡಿ ಹೇಗೆ ವರ್ಕ್ ಆಗ್ತಿದ್ಯೋ ಅದೇ ತರದ ಒಂದು ಕಂಟೆಂಟ್ ಕಾಮಿಡಿಯನ್ನ ನಾವು ಈ ಚಿತ್ರದ ಮುಖಾಂತರ ತಗೊಂಡ್ ಬರ್ತಾ ಇದೀವಿ ಸೊ ಕನ್ನಡಕ್ಕೆ ಈ ಒಂದು ಕತೆ ನನ್ನ ಪ್ರಕಾರ ಹೊಸದು ಯಾಕಂತಂದ್ರೆ ಈಗಾಗ್ಲೇ ಈ ತರದೊಂದು ಆ ಸುದೀಪ್ ಸರ್ ಒಂದು ಪ್ಲಾಟ್ ಇಟ್ಕೊಂಡು ಬಂದಿರುವಂತ ಕತೆಗಳು ತುಂಬಾ ಕಡಿಮೆ ಇದಾವೆ ಸೊ ಆ ತರದಲ್ಲಿ ಈ ತರದೊಂದು ಹೊಸ ಪ್ಲಾಟ್ ಇಟ್ಕೊಂಡು ನಾವು ಬಂದಿದ್ದೀವಿ ಸೊ ಹಾಗಾಗಿ ನಿಮ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ ಜೊತೆಗೆ ನನ್ನ ನೆಚ್ಚಿನ ನಮ್ಮ ಆರಾಧ ದೈವ ಸುದೀಪ್ ಸರ್ ಈ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ ಹಾಗಾಗಿ ನಮ್ಮ ಮೇಲಿನ ಪ್ರೀತಿಗೆ ಕರೆದು ಬರೋದು ತುಂಬಾ ಚೆನ್ನಾಗಿದೆ ನಾನ್ ಮಾಡ್ಕೊಡ್ತೀನಿ ಲಾಂಚ್ ಅಂತ ಪ್ರೀತಿಯಿಂದ ಕರೆದು ನಮ್ಗೊಂದು ಗೌರವ ಕೊಟ್ಟು ಈ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ ಹಾಗಾಗಿ ನಿಮ್ ಎಲ್ರಿಗೂ ಕೇಳ್ಕೊಳ್ಳೋದು ನಾನು ಬಹಳ ಮೇಲೆ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವ ಚಿತ್ರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಂತ ನಮ್ಮ ಚಿತ್ರ ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ ಪೂರ್ಣ ಪ್ರಮಾಣವಾಗಿ ನಾಯಕ ನಟನಾಗಿ ಮಾಡ್ತಿರೋದು ಇದಕ್ಕೆ ಮುಂಚೆ ನಾನು ಇಲ್ಲಿ ಸೀರಿಯಲ್ ಮಾಡ್ತಾ ಇದ್ದೆ ಅದಾದ್ಮೇಲೆ ಎರಡು ಸಿನಿಮಾ ಮಾಡಿದ್ದೀನಿ ದಿನ ನಚನಿ ಮತ್ತೆ ಮೇರಿ ಅಂತ ನನ್ಗೆ ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಂಥ ಶಿವ್ ಗಣೇಶ್ ಸರ್ಗೆ ನಾನು ಮೊದಲು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಮ್ಮ ಪ್ರೊಡ್ಯೂಸರ್ ಆದಂತ ಹರೀಶ್ ಸರ್ ಹಾಗೆ ಸುನೀಲ್ ಸರ್ಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಾರಿ ಫಟ್ ಎಲ್ಲ ಮೀಡಿಯಾ ಪೀಪಲ್ಗೂ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಔಟ್ ಆ್ಯಂಡ್ ಔಟ್ಸ್ ಕಾಮಿಡಿ ಸಿನಿಮಾ ಒನ್ ಟೂ ಅವರ್ಸ್ ನೀವು ಸ್ಟ್ರೆಸ್ ಫ್ರೀ ಆಗಿ ಥಿಯೇಟ್ರಿಗೆ ಬಂದರೆ ಒಂದು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೊರಗೆ ಹೋಗ್ಬೋದು ದಯವಿಟ್ಟು ಕರ್ನಾಟಕ ಜನತೆ ಕೇಳ್ಕೊಳ್ಳೋದಂತೆ ನಮ್ಮ ತಮ್ಮ ಪ್ರೀತಿ ಆಶೀರ್ವಾದನ ನಮ್ಮ ನಮ್ಮ ಸಿನಿಮಾ ಮೇಲೆ ಇಡಿ ಅಂತ ಕೇಳ್ತಾ ಇದ್ದೀನಿ ಅಂಡ್ ಎವ್ರಿ ಒನ್ ಎಲ್ಲ ಸಹಕಾರವಿದ್ರು ಕೂಡ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಹೌದೌದು ಸರ್ ಆಕ್ಚುಲಿ ಟೈಟ್ಲ್ ಎಲ್ಲ ರಿಟರ್ನ್ ಮಾಡ್ಕೊಂಡಿದ್ದೀವಿ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಇದು ಒಂದು ಸುಳ್ಳ ಮುಚ್ಚಾಕೋದಕ್ಕೆ ಒಂದು ಕತೆನ ಕಟ್ಕೊಂಡು ಹೋಗ್ತಾ ಇರ್ತಾನೆ ಅಂದ್ರೆ ಒಂದ್ ಸುಳ್ಳು ಮುಚ್ಚಾಕೋದಕ್ಕೆ ಯಾರಿಗೂ ಹೇಳ್ಬಿಡಿ ಯಾರಿಗೂ ಹೇಳ್ಬಿಡಿ ಅಂತ ಹೋಗ್ತಾ ಇರುವಂತ ಕತೆನೆ ಬೇರೆ ತರ ಹೋಗುತ್ತೆ ಸರ್ ಇದು ನಮ್ದು ಒಂದು ಪ್ರೀ ಐ ಮೀನ್ ಪ್ರೀ ವೆಡ್ಡಿಂಗ್ ಟೈಮ್ ಅಲ್ಲಿ ಒಂದು ಸುಳ್ಳು ಹೇಳಿ ಹುಡುಗ ತಕ್ಲಾಕೊಂಡಿರ್ತಾನೆ ಆ ಸುಳ್ಳು ಮುಚ್ಚಾಕೋದಕ್ಕೆ ಹೋಗುವಂತ ಆಮೇಲೆ ಕತೆಗೆ ಆಕ್ಟ್ ಆಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ ಡೈರೆಕ್ಟರ್ ಸರ್ ಹೌದು

ಇಲ್ಲ ಸರ್ ಅವರು ಬರಬೇಕು ಇನ್ನೊಂದು ತಮಿಳ್ ಪ್ರಾಜೆಕ್ಟ್ ಅಲ್ಲಿ ಅವರು ಸದ್ಯ ಶೂಟ್ ನಡೀತಿರೋ ಕಾರಣಕ್ಕಾಗಿ ಬಿಟ್ಟು ಇರೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಸೊ ಹಾಗಾಗಿ ನಾವು ಕೇಳ್ಕೊಂಡಿವ್ರಿಗೆ ಅಲ್ಲಿ ಅವ್ರದ್ದು ಶುರು ಆಗ್ಬಿಟ್ಟಿದೆ ಸೊ ಹಾಗಾಗಿ ಅಲ್ಲಿ ಅವ್ರಿಗೂ ಮಳೆ ಆಗಿ ತೊಂದರೆ ಕೊಡ್ತಿರೋ ಕಾರಣಕ್ಕಾಗಿ ಪದೇ ಪದೇ ಅವರು ಬಿಟ್ಟು ಬರಕ್ ಆಗದಿರೋ ಕಾರಣಕ್ಕಾಗಿ ಅಲ್ಲಿ ಅವರು ಮಾಡ್ತಿದ್ದಾರೆ ಮತ್ತೆ ಚೈತ್ರರಾಜ್ ಅವರು ತಮಿಳಲ್ಲಿ ಒಂದು ನಿಮಗೆ ಗೊತ್ತಿದೆ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಸೊ ಹಾಗಾಗಿ ಅವರು ಅಲ್ಲಿ ಡೇಟ್ ಬ್ಯುಸಿ ಇರೋದ್ರಿಂದ ನಾವು ಕೇಳ್ಕೊಂಡಿವಿ ಸೊ ಹಾಗಾಗಿ ಆ ಒಂದು ನಮ್ಮ ಹತ್ರ ಅವರು ಹೇಳ್ಕೊಂಡಿದ್ದಾರೆ ಸೊ ಜೊತೆಗೆ ನಮ್ಗೆ ಎಲ್ಲ ಸಿನಿಮಾ ಪ್ರಮೋಷನ್ ಸ್ಟೋರೀಸ್ ಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರ ಸ್ಟೋರೀಸ್ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಈ ಒಂದು ಅವರು ಬಿಸಿ ಸ್ಕೆಡ್ಯೂಲ್ ಕಾರಣಕ್ಕಾಗಿ ಬಂದಿಲ್ಲ ಅನ್ನೋದು ಬಿಟ್ರೆ ಇನ್ ಯಾವ ಇದು ಇಲ್ಲ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಪಾಪ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೇನೆ ಹ್ಯಾಕರ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಹ್ಯಾಕರ್ ಹೌದು ಹ್ಯಾಕರ್ ಅಥವಾ ಹ್ಯಾಕ್ ಆಗ್ತೇನೆ ಅಂತ ಮತ್ತೆ ಗೊತ್ತಾಗ್ತದೆ ಏನು ಅಂತ ಒಂದಷ್ಟು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಈ ಶೂಟಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಸಿನಿಮಾ ಬಂತು ತುಂಬ ಆಯ್ತು ಯಾವತ್ತೂ ನಾನು ಬೇಸಿಕಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡ್ತೇನೆ ಅಪರೂಪಕ್ಕೆ ಆ್ಯಕ್ಟಿಂಗ್ ಮಾಡ್ತೇನೆ ತುಂಬ ಕಮ್ಮಿ ರೀಸೆಂಟಾಗಿ ಎಡಗೆ ಅಪಘಾತಕ್ಕೆ ಕಾರಣ ಸ್ವಲ್ಪ ಸಿನಿಮಾ ಅಂತ ಅದು ಸೆಕ್ಯೂರಿಟಿ ಕ್ಯಾರೆಕ್ಟರ್ ಮಾಡಿದ್ದೆ ಏಮಂತ ಈಗ ಈ ಸಿನಿಮಾ ಹಾಗಾಗಿ ಬಹಳಷ್ಟು ನಿರೀಕ್ಷೆ ಇದೆ ಒಳ್ಳೆ ಬರ್ಬೋದು ಬರ್ತದೆ ಅಂತ ಹೇಳೋದು ಹೋಗಿದೆ ಇದೆ ಸಪೋರ್ಟ್ ಬೇಕು

ಅಷ್ಟೇನಲ್ಲ ನಾನು ಸ್ವಲ್ಪ ತಿನ್ನೋದು ಹೆಚ್ಚಾಯ್ತು ಮತ್ತೆ ಇದಕ್ಕಿಂತ ಜಾಸ್ತಿ ಇದೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಮೋಸ್ಟ್ಲಿ ಫಸ್ಟ್ ಲಾಕ್ ಡೌನ್ ಅಥವಾ ಸೆಕೆಂಡ್ ಲಾಕ್ ಡೌನ್ ಆದಮೇಲೆ ಶೂಟ್ ಆಗಿರೋ ಸಿನಿಮಾ ಟ್ವೆಂಟಿ ಅಲ್ಲಿ ಶೂಟ್ ಆಗಿದೆ ಅವರು ದಪ್ಪ ಇರಲಿಲ್ಲ ಕ್ಲೋಸಫ್ ಇದೆ ಸಿನಿಮಾದಲ್ಲೂ ದಪ್ಪ ಆಗಿದ್ದಾರೆ ಸರ್ ಇದು ಆನಂದ್ ಅಂತ ಅವರು ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರು ಶಶಾಂಕ್ ಇದ್ದಾರೆ ಟೆಕ್ನಿಷಿಯನ್ಸ್ ಎಲ್ಲ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಮಾತ್ರ ಚೆನ್ನೈ ಪ್ರೊಡಕ್ಷನ್ ಎಲ್ಲ ಇದೆ ಎರಡು ಹಾಡುಗಳಿವೆ ಸರ್ ಮತ್ತೆ ಇದಕ್ಕೆ ಶಶಾಂಕ್ ಶೇಷಗಿರಿ ಅವರೇ ಮ್ಯೂಸಿಕ್ ಮಾಡಿದ್ದಾರೆ ಬ್ಯಾಕ್ ಗ್ರೌಂಡ್ ಕಾರು ಉದಿತ್ ಅಂತ ಇದ್ದಾರೆ ಮಾಡ್ತಾ ಸರ್ ಹಿಂದೆ ಸೊ ಕಾಮಿಡಿ ಕಂಪನಿ ಅಂತ ಒಂದು ರಿಯಾಲಿಟಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ಈ ಸಿನಿಮಾ ಅವಕಾಶ ಸಿಕ್ಕಿದ್ದು ಶಿವಗಣೇಶ್ ಸರ್ ಮತ್ತೆ ಸುನಿಲ್ ಅವ್ರಿಗೆ ತುಂಬಾ ಥ್ಯಾಂಕ್ ನನ್ ಬಗ್ಗೆ ಹೇಳ್ಕೊಳ್ಳುವಂಥದ್ದು ಅಂತ ದೊಡ್ಡದೇನಿಲ್ಲ ಸರ್ ಅಂಡ್ ಫಸ್ಟ್ ಸಪೋರ್ಟಿಂಗ್ ಆಸ್ ಆ್ಯಕ್ಚುಲಿ ಆಂಡ್ ಇವರಿಬ್ರು ಹೀರೋ ನಾನು ಹೀರೋನ ಈ ಸಿನಿಮಾದಲ್ಲಿ ಕನ್ಫ್ಯೂಷನ್ ಇರಲಿಲ್ಲ ಅಂದ್ರೆ ಹೀರೋಯಿನ್ ಯಾರು ಲವ್ ಮಾಡ್ತಾರಲ್ಲ ಅವ್ರಿಗೆ ಹೀರೋ ಅಲ್ಪ ನಾನು ಹೀರೋಯಿನ್ ಒಂದ್ ಸೈಡ್ ಇಂದ ಲವ್ ಮಾಡ್ತೀನಿ ಒಂಥರ ಒಂದ್ ಸೈಡ್ ಈರೋ ತರ ಸೊ ಅಪಾರ್ಟ್ ಫ್ರಮ್ ದಟ್ ಇಟ್ ಇಸ್ ಅ ಕಾಮಿಡಿ ಸಿನಿಮಾ ಕಾಮಿಡಿ ಸಿನಿಮಾ ಒಂದು ಫ್ರೆಂಡ್ಶಿಪ್ ಮೇಜರ್ ಆಗಿ ಇರುವಂತ ಸಿನಿಮಾ ಇದೆ ಆಕ್ಚುಲಿ ಫ್ರೆಂಡ್ಶಿಪ್ ಬೇಸ್ ಮಾಡಿ ಅವ್ರ ರಿಲೇಟೆಡ್ ಸಿನಿಮಾ ಈ ಫ್ರೆಂಡ್ಶಿಪ್ ಅಂದ್ರೆ ಗೊತ್ತಾಗುತ್ತೆ ನಮ್ಗೆ ಮಾತಾಡ್ಬೇಕು ಅಂದ್ರೆ ಈಗ ಅಮ್ಮಂದಿರಿಗೆ ಅಂದ್ರೆ ಈ ನಮ್ ಫ್ರೆಂಡ್ಸ್ ಅಂದ್ರೆ ಆಗಲ್ಲ ದೊಡ್ಡ ಎನಿಮಿ ನಮ್ಮಅಮ್ಮಂದಿರಿಗೆ ಯಾರು ಅಂದ್ರೆ ನಮ್ ಫ್ರೆಂಡ್ಸ್ ಯಾರು ಸೊ ನಾವ್ ತಪ್ಪು ಮಾಡಿದ್ರೆ ಫಸ್ಟ್ ಟೈಮ್ ಬಂದ್ ಕೊಡಿದ್ರೆ ಫಸ್ಟ್ ಟೈಮ್ ಗೊತ್ತಿಲ್ಲದೆ ಸಿನಿಮಾಗ್ ಹೋದ್ರೆ ದಮ್ ಹೊಡಿದ್ರೆ ಏನೇ ಆದ್ರೂ ನಿನ್ ಫ್ರೆಂಡಿಂದನೆ ಅವನ್ ಸರಿ ಇಲ್ಲ ಅವ್ನ್ ಸರಿ ಇಲ್ಲ ಅಂತ ಅದೇ ತರ ಅವ್ರ ಅಮ್ಮಂದಿರು ನಮಗ್ ಬೈತಿರ್ತಾರೆ ದಟ್ಸ್ ಸೊ ಅಮ್ಮಂದಿರ್ಗೆ ಏನಂದ್ರೆ ಈ ತರದೊಂದು ಫ್ರೆಂಡ್ಶಿಪ್ ಸಿನಿಮಾನೇ ಸೊ ಓಪ್ಲಿ ಫ್ರೆಂಡ್ಸ್ ಎಲ್ಲ ಬಂದು ನೋಡ್ತಾರೆ ಅನ್ಸುತ್ತೆ ಎಂಜಾಯ್ ಮಾಡ್ತಾರೆ ಅನ್ಸುತ್ತೆ

ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಈ ಸಿನಿಮಾನು ಶೂಟ್ ಆಗ್ಬೇಕಾದ್ರೆ ನೋಡಿದೀನಿ ಡಬ್ ಮಾಡ್ಬೇಕಾದ್ರೆ ನೋಡಿದೀನಿ ಪ್ರೀಮಿಯರ್ ಅಲ್ಲೂ ನೋಡಿದೀನಿ ಯಾವ ಒಂದು ಕಡೆನು ಯಾವ ಒಂದು ಸತಿನೂ ಈ ಸೀನ್ ಆಲ್ರೆಡಿ ನಾನು ನೋಡ್ಬಿಟ್ಟಿದ್ದೀನಲ್ವಾ ಆಲ್ರೆಡಿ ನಕ್ ಅಂತ ಎಲ್ಲೂ ಅನ್ಸಿಲ್ಲ ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಸತಿನೂ ನಕ್ಕಿದೀನಿ ಸ್ಪೆಷಲಿ ಚೇತನ್ ಹಾಗೆ ಅಪ್ಪಣ್ಣ ಅವರ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಲಿಲೇರಸ್ ಆಗಿ ವರ್ಕೌಟ್ ಇದೆ ಸೊ ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ನೋಡುವಂತ ಒಂದು ಸಿನಿಮಾ ಅಂಡ್ ನಮ್ಮ ಎಲ್ಲ ಕನ್ನಡಿಗರಲ್ಲೂ ಒಂದು ಸಣ್ಣ ಕೊರತೆ ಇದೆ ಯಾವುದೋ ಬಿಗ್ ಪ್ರೊಡಕ್ಷನ್ ಹೈ ಬಜೆಟ್ ಫಿಲ್ಮ್ಸ್ ಬಿಟ್ರೆ ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಬರ್ತಿಲ್ಲ ಅಂತ ಬಟ್ ಆ ಕೊರತೆ ಏನಿದೆ ಅದು ನಮ್ಮ ಸಿನಿಮಾ ನೋಡಿದ ಮೇಲೆ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದೀವಿ ಸೊ ಅಕ್ಟೋಬರ್ ಟ್ವೆಂಟಿ ಫೋರ್ತ್ಗೆ ಬರ್ತಿದ್ದೀವಿ ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ನೋಡಿ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ನಿಮ್ಗೆ ಇಷ್ಟ ಆದ್ರೇನೆ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಹೇಳ್ಕೊಳ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ಎಲ್ಲರು ನಮ್ಮವ್ವ ಯಾರು ಬಂದದ್ದು ಎಲ್ಲರಿಗೂ ಧನ್ಯವಾದಗಳು

ಸರ್ ಫಸ್ಟ್ ಫ್ರೇಮ್ ಇಂದ लास्ट ಫ್ರೇಮ್ ವರೆಗೂ ಕಂಪ್ಲೀಟ್ ಸಿಚುವೇಷನಲ್ ಕಾಮಿಡಿಯಲ್ಲೇ ಹೋಗುತ್ತೆ ಸರ್ ನಾವು ಕಾಮಿಡಿ ಸಿನಿಮಾಗಳು ಸರ್ ಕಂಪ್ಲೀಟ್ ಕಾಮಿಡಿ ಟ್ರ್ಯಾಕ್ ಅಲ್ಲಿ ಹೋಗುತ್ತೆ ಸರ್ ಎಲ್ಲೂ ಅಂದ್ರೆ ಸಸ್ಪೆನ್ಸ್ ಅಂದ್ರೆ ಹೀಗೆ ಹೇಳ್ಬೇಕು ಅಂದ್ರೆ ಸಿಚುವೇಷನಲ್ ಅಲ್ಲೇ ಹೋಗುತ್ತೆ ಸರ್ ಅವರಿಬ್ಬರು कैरेक्टर ಮೇಲೆ ಏನು ನಡೀತಾ ಇದೆ ಕಥೆ ಅನ್ನೋದರ ಮೇಲೆನೇ ಕಾಮಿಡಿಯಾಗಿ ಹೋಗಿ ಎಂಡ್ ಆಗುತ್ತೆ ಸರ್ ಕಂಪ್ಲೀಟ್ ಕಾಮಿಡಿ ಅಲ್ಲೇ ಹೋಗುತ್ತೆ ಸರ್ ಸಿನಿಮಾ ಯಾರು ಡಿಸ್ಟ್ರಿಬ್ಯೂಟರ್ ಇದಕ್ಕೆ ಡಿಸ್ಟ್ರಿಬ್ಯೂಟರ್ ಯಾರು ಯಾರು ಡಿಸ್ಟ್ರಿಬ್ಯೂಷನ್ ಇದೆ ನಾನು ಓನರ್ ಆಗಿ ಇಲ್ಲ ಏನಮ್ಮ. ಇದು distribution support ಬಂದ್ಬಿಟ್ಟು ಇದು ನಾರಾಯಣ ಓಕೆ ಸರ್. ನಾರಾಯಣ. ಸೋ ಬ್ಯಾಕ್ ಎಂದ ನಾನು ತುಂಬಾ ಸಪೋರ್ಟ್ ಮಾಡ್ತೀವಿ ಇಲ್ಲ ಸರ್ ಆಕ್ಚುಲಿ ನಾನು ಎಜುಕೇಶನಲ್ಲಿ ಇಲ್ಲೇ ಓದಿದ್ದು ಇಂಜಿನಿಯರಿಂಗ್ ಅಲ್ಲ ಅದಕ್ಕೋಸ್ಕರ ಇಲ್ಲೇ ಇಲ್ಲಿಂದ ಟೀಮ್ ಇಂದ ಪಂಚೆಂದ ನಾನು ಸರ್ ಆಕ್ಚುಲಿ ನಂದು ಇದರಲ್ಲಿ ವಿಜಯ್ ಕ್ಯಾರೆಕ್ಟರ್ ಸರ್ ಅಂದ್ರೆ ಒಂದು ವೀಡಿಯೋ ಜಾಕಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತೀನಿ ಒಂದು ಹುಡುಗಿನ ಇಷ್ಟಪಟ್ಟಿರ್ತೀನಿ ಆ ಮದುವೆ ಆಗೋ ಟೈಮಲ್ಲಿ ಪ್ರೀ ವೆಡ್ಡಿಂಗ್ ಟೈಮಲ್ಲಿ ಒಂದು ವಿಡಿಯೋ ಲಿಂಕ್ ಆಗಿಬಿಡುತ್ತೆ ಅದನ್ನ ಮುಚ್ಚಾಕೋದಕ್ಕೆ ಏನೇನು ಮಾಡ್ತೇನೆ ಸರ್ಕಸ್ ಅನ್ನೋದೇ ಕಂಪ್ಲೀಟ್ ಸಿಮ್ ಆಗುತ್ತೆ ಸರ್ ನನ್ನ ಪಾತ್ರ ಅದೇ ಮದುವೆ ಆಗೋದಕ್ಕೆ ತುಂಬಾ ವೇಟ್ ಮಾಡ್ತಿರ್ತಾರೆ ಆ ಮದ್ವೆ ಆಗೋ ಟೈಮ್ ಬಂದಾಗ ಸ್ವಲ್ಪ ಎಡವಟ್ಗಳಾಗ್ಬಿಡುತ್ತಲ್ಲ ಸೊ ಅದನ್ನ ಹೆಂಗೆ ದಾಟ್ಕೊಂಡು ಬಂದು ಮದುವೆ ಆಗ್ತದೆ ಸರ್ ಅವರು ನನ್ನ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇದರಲ್ಲಿ ಸೊ ಹಾ ಅವರು ಇದರಲ್ಲಿ ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸೊ ಎಸ್